ಲೋಕದ ಕಣ್ಣಿಗೆ ರಾಧೆ ಎಂಬ ಹೆಣ್ಣು ರಾಧಾ ಜಯಂತಿಯ ವಿಶೇಷ. ರಾಧೆ ಮಾಧವನ ಆತ್ಮಸಖಿ, ಬಾಲ್ಯದ ಗೆಳತಿ. ಕೃಷ್ಣನನ್ನು ಕಾಣಲು ಹಂಬಲಿಸುವವರಿಗೆ ಅವನನ್ನು ತೋರುವ ಹೆಣ್ಣು. ಹಲವಾರು ಕವಿಗಳ ಕಾವ್ಯಗಳಲ್ಲಿ ಮೆರೆಯುವ ಈ ರಾಧೆ ನಿಜಕ್ಕೂ ಯಾರು ಎಂದು ತಿಳಿಯುವ ಕುತೂಹಲ ಸಹಜವಾಗಿಯೇ ಮೂಡುತ್ತದೆ ಅಲ್ಲವೇ? ರಾಧೆಯ ಕುರಿತು ಕೆ.ಎಂ. ಮುನ್ಷಿಯವರು ತಮ್ಮ ಕೃಷ್ಣಾವತಾರ ಮಾಲಿಕೆಯ ಮಾಂತ್ರಿಕ ಕೊಳಲುವಿನಲ್ಲಿ ಪ್ರಸ್ತಾಪಿಸುತ್ತಾ, ನಮ್ಮ ರಾಷ್ಟ್ರದ ಕಲ್ಪನಾ ವಿಲಾಸದ ತೊಡಕಿನ ಮಗು ಎಂದಿದ್ದಾರೆ. ಏಕೆಂದರೆ ಅವಳ ಮೂಲವೇ ಅನುಮಾನಕ್ಕೆ ಎಡೆ ಮಾಡಿಕೊಡುವಂಥದ್ದು ಎನ್ನಲಾಗಿದೆ. ರಾಧೆಯ ಮೂಲದ ಉಲ್ಲೇಖವು ಮಹಾಭಾರತ, ಹರಿವಂಶ, ಭಾಗವತ ಯಾವುದರಲ್ಲಿಯೂ ಬರುವುದಿಲ್ಲ. ಅದಕ್ಕೆ ಬದಲಾಗಿ ಅವಳ ಕುರಿತು ಶಿಲಾಪದಿಕಾರಂ ಎಂಬ ಪ್ರಾಚೀನ ತಮಿಳು ಗ್ರಂಥದಲ್ಲಿ ನಪ್ಪಿನ್ನೈ ಎಂಬ ಕೃಷ್ಣನ ಹೆಂಡತಿಯಾಗಿ ವಿವರಿಸಲಾಗಿದೆ. ಕ್ರಿಸ್ತಶಕ 2ನೇ ಶತಮಾನದ ಗ್ರಂಥವಾದ ಹಾಲನ ಗಾಥಾಸಪ್ತಶತಿ ಎಂಬುದರಲ್ಲಿಯೂ ತಿಳಿಸಲಾಗಿದೆ. ಹಿಂದೆ ಗೋಪಿಯರನ್ನು ಕೃಷ್ಣನೊಂದಿಗೆ ಪೂಜಿಸಲಾಗುತ್ತಿತ್ತಾದರೂ ಅವರೊಂದಿಗೆ ರಾಧೆಯನ್ನು ಸೇರಿಸುತ್ತಿರಲಿಲ್ಲ ಎನ್ನಲಾಗಿದೆ. 2ನೇ ಶತಮಾನದಿಂದಲೂ ರಾಧೆಯ ಹೆಸರು ಪ್ರಾಕೃತ ಕವಿಗಳಿಗೆ ಪರಿಚಿತವಾಗಿದ್ದಿತು. 8ನೇ ಶತಮಾನದಿಂದಾಚೆಗೆ ಅವಳ ಕುರಿತು ಪ್ರಾಕೃತ ಕವಿಗಳು ಪ್ರಮುಖವಾಗಿ ಕಾಮ ಪ್ರಚೋದಕ ಕವಿತೆಗಳಲ್ಲಿ ತಂದಿದ್ದಾರೆ. ಸಂಸ್ಕೃತ ಸಾಹಿತ್ಯದಲ್ಲಿ ಮಾಳ್ವರ ಪರಮಾರ ಚಕ್ರವರ್ತಿ ವಾಕ್ಪತಿ ಮುಂಜನ 3 ಲೇಖನಗಳಲ್ಲಿ ರಾಧೆಯ ಉಲ್ಲೇಖವಿದೆ. ಮೊದಲ ಬಾರಿಗೆ ಕ್ರಿಸ್ತಶಕ 973 994ರ ಅವಧಿಯ ಒಂದು ಶುಭಕೋರಿಕೆಯ ಕವಿತೆಯಲ್ಲಿ ರಾಧೆ ಕಾಣಿಸಿಕೊಂಡಿದ್ದಾಳೆ ಎನ್ನಲಾಗಿದೆ. ರಾಜ ಲಕ್ಷ್ಮಣಸೇನನ ಆಸ್ಥಾನ ಕವಿಯಾಗಿದ್ದ ಜಯದೇವ ಅವಳನ್ನು ಗೀತಗೋವಿಂದದ ನಾಯಕಿಯನ್ನಾಗಿ ಮಾಡಿದಾಗ ರಾಧೆ ಭಾರತದಾದ್ಯಂತ ರಸೇಶ್ವರಿ ಎಂದು ಪ್ರಸಿದ್ಧಳಾಗಿಬಿಟ್ಟಳು. ಈ ಕಾವ್ಯದ ಮೂಲಕ ಜಯದೇವ ಅತ್ಯಂತ ಜನಪ್ರಿಯನಾದ. ಗೀತಗೋವಿಂದ ಅತ್ಯಂತ ಕಡಿಮೆ ಸಮಯದಲ್ಲಿಯೇ ಒಂದು ಧರ್ಮನಿಷ್ಠ ಗ್ರಂಥವೆಂದು ಅಂಗೀಕರಿಸಲ್ಪಟ್ಟಿತು.
ನಂತರ ಬಂಗಾಳದ ಚಂಡೀದಾಸ ಮತ್ತು ಮಿಥಿಲೆಯ ವಿದ್ಯಾಪತಿ ಇಬ್ಬರೂ ತಮ್ಮ ಹಾಡುಗಳಿಂದ ರಾಧೆಯನ್ನು ಜನರ ಆದರಣೀಯಳನ್ನಾಗಿ ಮಾಡಿದರು. ನಂತರದ ಪುರಾಣಗಳಲ್ಲಿ ಅವಳ ದಿವ್ಯ ಮೂಲದ ವಿವಿಧ ಕಥೆಗಳನ್ನು ಕಾಣಬಹುದಾಗಿದೆ. ಈ ಎಲ್ಲ ಕಥೆಗಳಲ್ಲಿಯೂ ಅವಳನ್ನು ಶ್ರೀಕೃಷ್ಣನ ಬಾಲ್ಯದ ಪ್ರೀತಿಯ ಸ್ನೇಹಿತೆಯಾಗಿ ಚಿತ್ರಿಸಲಾಗಿದೆ ಮತ್ತು ಅವಳಿಗೆ ಸರ್ವದೇವಾತ್ಮಕ ಸ್ಥಾನವನ್ನು ಕಲ್ಪಿಸಲಾಗಿದೆ. ಚೈತನ್ಯರು ಅವಳನ್ನು ದೇವಿ ಎಂದೇ ಸ್ವೀಕರಿಸಿದರು. ಅದನ್ನೇ ರಾಧಾಪಂಥದವರು, ವಿಷ್ಣು ಸ್ವಾಮಿಗಳವರು ಮತ್ತು ನಿಂಬಾರ್ಕರು ಅನುಸರಿಸಿದರು. ಅವಳು ಶ್ರೀಕೃಷ್ಣನ ದಿವ್ಯ ಪತ್ನಿ ಎಂದೇ ನಿಂಬಾರ್ಕರು ಒಪ್ಪುತ್ತಾರೆ. ಭಾರತದಲ್ಲಿನ ಸಾಮಾನ್ಯ ಸಂಪ್ರದಾಯವೂ ಹಾಗೇ ಒಪ್ಪಿಕೊಂಡಿದೆ. ಪೂರ್ವ ಭಾಗದ ಧಾರ್ಮಿಕ ಸಂಪ್ರದಾಯದಲ್ಲಿ, ಅದರಲ್ಲಿಯೂ ಪರಕೀಯ ಪ್ರೇಮದ ಬಗೆಗೆ ಪ್ರಾಧಾನ್ಯತೆ ನೀಡುವ ಸಂಪ್ರದಾಯದಲ್ಲಿ ರಾಧೆಯನ್ನು ಶ್ರೀಕೃಷ್ಣನ ಪ್ರಿಯತಮೆ ಎಂದೇ ಸ್ವೀಕರಿಸಲಾಗಿದೆ. ಅಯ್ಯನ್ ಎಂಬ ಗಂಡನು ಅವಳಿಗೆ ಇದ್ದನೆಂದೂ ಕೆಲವು ಕಡೆಗಳಲ್ಲಿ ಹೇಳಲಾಗಿದೆ. ಆದರೆ ಭಾರತದ ಸಾಮಾನ್ಯ ಸಂಪ್ರದಾಯ ಹೇಳುವಂತೆ ರಾಧೆಯು ಶ್ರೀಕೃಷ್ಣನ ದಿವ್ಯ ಪತ್ನಿಯಾಗಿದ್ದಾಳೆ ಮತ್ತು ಹಾಗೆಂದೇ ಅವಳನ್ನು ಪೂಜಿಸಲಾಗುತ್ತದೆ. ರಾಧೆಯ ಜನ್ಮಸ್ಥಳ ಎನ್ನಲಾದ ಬರ್ಸಾನಾ ಮತ್ತು ಇಡೀ ಬ್ರಜ್ ಪ್ರದೇಶದಲ್ಲಿ ಹಿಂದೂ ಚಂದ್ರಮಾನ ಪಂಚಾಂಗದಂತೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯ ದಿನದಂದು ರಾಧಾಷ್ಟಮಿ ಅಥವಾ ರಾಧಾ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇದು ಕೃಷ್ಣ ಜನ್ಮಾಷ್ಟಮಿಯ 15 ದಿನಗಳ ನಂತರ ಬರುವ ಹಬ್ಬವಾಗಿದೆ. ಸಂಸ್ಕೃತ ಗ್ರಂಥ ಪದ್ಮಪುರಾಣದ ಭೂಮಿಖಂಡದ 7ನೇ ಅಧ್ಯಾಯವು ರಾಧಾಷ್ಟಮಿ ಹಬ್ಬಕ್ಕೆ ಸಂಬಂಧಿಸಿದ ವಿವರವಾದ ಮಾಹಿತಿಯನ್ನು ನೀಡುತ್ತದೆ. ರಾಧೆಯ ಜನ್ಮ ವಾರ್ಷಿಕೋತ್ಸವವಾದ ಈ ದಿನದಂದು ರಾಧೆಯನ್ನು ಪೂಜಿಸಲಾಗುತ್ತದೆ ಮತ್ತು ಅವಳ ನಿಸ್ವಾರ್ಥ ಪ್ರೇಮವನ್ನು ಸ್ಮರಿಸಲಾಗುತ್ತದೆ. ಸ್ಕಂದ ಪುರಾಣದ ವಿಷ್ಣುಖಂಡದಲ್ಲಿ ಕೃಷ್ಣನಿಗೆ 16,000 ಗೋಪಿಕೆಯರಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಅವರಲ್ಲಿ ರಾಧಾದೇವಿಯೇ ಪ್ರಮುಖಳು ಎನ್ನಲಾಗಿದೆ. ರಾಜ ವೃಷಭಾನು ಮತ್ತು ಅವನ ಪತ್ನಿ ಕೀರ್ತಿದಾ ಅವರು ಕೊಳದಲ್ಲಿನ ಚಿನ್ನದ ಕಮಲದ ಮೇಲೆ ರಾಧಾದೇವಿಯನ್ನು ಕಂಡರು ಎನ್ನಲಾಗಿದೆ. ಜನಪದ ಕಥೆಗಳ ಪ್ರಕಾರ ಕೃಷ್ಣನು ತನ್ನ ಮುಂದೆ ಕಾಣಿಸಿಕೊಳ್ಳುವವರೆಗೂ ರಾಧೆಯು ಜಗತ್ತನ್ನು ನೋಡಲು ಕಣ್ಣೇ ತೆರೆಯಲಿಲ್ಲವಂತೆ.
ರಾಧಾಕೃಷ್ಣರ ಮಧುರ ಪ್ರೇಮದ ಕುರಿತಾಗಿ ಕನ್ನಡದಲ್ಲಿ ಬಂದಿರುವ ಪ್ರಮುಖ ಕೃತಿ ಪೂತಿ ನರಸಿಂಹಚಾರ್ ಅವರ ಗೋಕುಲ ನಿರ್ಗಮನ. ಇಲ್ಲಿ ತನಗೆ ತಿಳಿಸದೆಯೇ ಮಥುರೆಗೆ ಹೋಗಿಬಿಡುವ ಕೃಷ್ಣನ ನೆನೆದು ಶೋಕ ಸಾಗರದಲ್ಲಿ ಮುಳುಗುವ ರಾಧೆಯ ಚಿತ್ರಣ ಮನಕಲಕುತ್ತದೆ. ಎಚ್.ಎಸ್. ವೆಂಕಟೇಶ ಮೂರ್ತಿಯವರ ಜನಪ್ರಿಯ ಗೀತೆಯ ಸಾಲುಗಳೊಂದಿಗೆ ರಾಧೆಯ ಕುರಿತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು.